ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮಾಡ್ತಾ ಇರೋದು ಪಾಲಕ್ ಸೊಪ್ಪಿನ ಮಸ್ಸೊಪ್ಪು. ಅದು ಬೇಳೆ ಹಾಕದೆ ಮಾಡಿದ್ರು ಕೂಡ ಎಷ್ಟು ಚೆನ್ನಾಗುತ್ತೆ ಅಂತ ನಾನು ಈ ದಿನ ತೋರಿಸ್ತಾ ಇದ್ದೀನಿ. ಈ ಪಾಲಕ್ ಸೊಪ್ಪು ಹಾಕಿ ಇವತ್ತು ಪಾಲಕ್ ಸೊಪ್ಪಿಂದ ಮಸ್ಸೊಪ್ಪು ಮಾಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ, ಇಷ್ಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮನೇಲಿ ಯಾವ ರೀತಿ ಇದೆ ಅಂತ. ಸೊಪ್ಪನ್ನು ಒಂದು ಕಟ್ಟು, ದೊಡ್ಡದೊಂದು ಕಟ್ಟನ್ನು ಈ ರೀತಿ ಸೋಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಎಳೆ ದಂಟು, ಆದ್ದರಿಂದ ನಾನು ದಂಟು ಕೂಡ ಹಾಕ್ತಾ ಇದ್ದೀನಿ. ತುಂಬ ದಪ್ಪನೆ ದಂಟಿದ್ರೆ ಅದನ್ನು ತೆಗೆದು ಹಾಕಿ. ನೋಡಿ, ಈ ಥರದ್ದಿದ್ರೆ. ಇದು ಕೂಡ ತುಂಬ ಎಳೆದಿದೆ, ಆದ್ದರಿಂದ ಎಲ್ಲ ದಂಟುಗೂ ಸಮೇತ ಹಾಕ್ತಾ ಇದ್ದೀನಿ. 4 ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ತೆಂಗಿನಕಾಯಿ ಒಂದು 3 ಸ್ಪೂನ್ ಆದರೂ ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ಮುಂದಾಗೆ ಹಾಕಬೇಕು, ಏಕೆಂದರೆ ನಾವು ಬೇಳೆ ಏನು ಹಾಕೋದಿಲ್ಲ, ಆದ್ದರಿಂದ ತೆಂಗಿನಕಾಯಿನ ಒಂದು 3 ಸ್ಪೂನ್ ಹಾಕ್ತಾ ಇದ್ದೀನಿ ಇದರಲ್ಲಿ. ನೋಡಿ, ಈಗ ಫ್ರೆಶ್ ಆಗಿ ಹೊಡ್ಕೊಂಡಿದ್ದು ತೆಂಗಿನಕಾಯಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ಹದದಲ್ಲಿ ಮಾಡ್ತೀನಿ, ಇದನ್ನೆಲ್ಲ ತೊಳೆದು ನೀಟಾಗಿ ಹೆಚ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಆ ನಂತರ ತೋರಿಸ್ತೀನಿ. ನಾನಿವತ್ತು ಕುಕ್ಕರಿಗೆ ತುಂಬೆ ಈ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಮಸ್ಸೊಪ್ಪು ಅಥವಾ ಮಸ್ಕಾಯಿ, ನಾವು ಮಸ್ಕಾಯಿ ಮಸ್ಕಾಯಿ ಅಂತ ಹೇಳಿಬಿಟ್ಟು ಅಭ್ಯಾಸ ಆಗಿರೋದ್ರಿಂದ ಮಸ್ಕಾಯಿಯಿಂದೆ ಮಸ್ಸೊಪ್ಪು ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪಿನ ಮಸ್ಸೊಪ್ಪು ಈಗ ರೆಡಿ ಮಾಡೋಣ. ನೋಡಿ, ತೆಂಗಿನಕಾಯಿ ತುರಿನ ಇಷ್ಟನ್ನು ತುರ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿವಾಗ ನೋಡಿ, ಈ ಥರ ಸಿಪ್ಪೆದು ದಪ್ಪ ದಪ್ಪ ಇದು ಅಳಿ ಬಂದರೆ, ನಾವು ನೋಡಿ ಈ ಥರ ಬಂದರೆ ಇದನ್ನ ಎಸಿಬೇಡಿ, ಇದ್ರೊಳಗಡೆನೆ ಹಾಕಿ ಸೊಪ್ಪಿನ ಸಾರೊಳಗಡೆ ಅದು ಸಿಕ್ಕಿದ್ರೆ ಬಾಯಿಗೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಹೊಟ್ಟಿನ ಅಂಶ ಕೂಡ ಇರುತ್ತೆ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ತೆಂಗಿನಕಾಯಿನ ಎತ್ತಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಮಿಕ್ಕಿದ್ದನ್ನೇ ಹೆಚ್ಚೋಣ. ನೋಡಿ, ನಾವು ಮಸ್ಸೊಪ್ಪು ಮಾಡೋದ್ರಿಂದ ಟೊಮೊಟೊನ 4, ಚಿಕ್ಕ ಚಿಕ್ಕ ಟೊಮೊಟೊ 4 ದಪ್ಪ ದಪ್ಪದಾಗೆ ಹೆಚ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಚಲೇಬೇಕು ಅಂತೇನಿಲ್ಲ. ನೋಡಿ, ಈ ರೀತಿ ಹೆಚ್ಕೊಂಡಿದ್ದೀನಿ. ನೋಡಿ, ಎಲ್ಲ ಹಸಿರು ಮೆಣಸಿನ್ಕಾಯಿನೂ ಹೀಗೆ ಸೀಳ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತಗೊಂಡಿದ್ರಲ್ಲಿ ಮುಕ್ಕಾಲು ಈರುಳ್ಳಿ ಇದನ್ನು ತುಂಬಲಿಕ್ಕೆ ಹೆಚ್ಕೊಂಡಿದ್ದೀನಿ. ಇದಿಷ್ಟನ್ನು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಇಷ್ಟೆಲ್ಲ ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಜೊತೆಗೆ ಒಂದೆರಡು ದೊಡ್ಡ ಇಳ್ಕೊನ ಇದು ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಕೂಡ ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಇನ್ನು ಮಿಕ್ಕಿದ್ದೆಲ್ಲ ಸುಲಿದಿಟ್ಕೊಂಡಿದ್ದೀನಿ. ಸಣ್ಣಗೆ ಹೆಚ್ಚಲೇಬೇಕು ಅಂತ ಏನಿಲ್ಲ. ಮಸೊಪ್ಪನ್ನ ಮಸಿತೀವಲ್ಲ, ಆವಾಗ ನುಣ್ಣಗಾಗುತ್ತೆ. ಈಗ ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಪಾಲಕ್ ಸೊಪ್ಪನ್ನು ಹೆಚ್ಚಬೇಕು. ನೋಡಿ, ಈಗ ಪಾಲಕ್ ಸೊಪ್ಪು ಹಾಗೆ ಹಾಕ್ಬೋದಾಗಿತ್ತು. ನಾನು ಒಂದು 2-3 ಪೀಸ್ ಹೆಚ್ಕೊಂಡಿದ್ದೀನಿ ಒಂದು ಕಡ್ಡಿನ. ಆದ್ರಿಂದ ಇವಾಗ ಎಲ್ಲ ರೆಡಿ ಆಯಿತು ಹೆಚ್ಚಿದ್ದೆಲ್ಲ. ಈಗ ನೋಡಿ, ನಾನು ಕುಕ್ಕರಿಗೆ ಇದಿಷ್ಟನ್ನು ತುಂಬ್ತಾ ಇದ್ದೀನಿ.
ನಾವು ಒಗ್ಗರಣೆಗೆ ಅಂತ ತೆಗೆದಿಟ್ಕೊಂಡಿದ್ದು ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟು ಇನ್ನು ಮಿಕ್ಕಿದ್ದಷ್ಟು ಇದ್ರೊಳಗಡೆನೆ ತುಂಬ್ತಾ ಇದ್ದೀನಿ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕಿಂತ ಮುಂಚೆ ಉಪ್ಪನ್ನು ಹಾಕಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ನೋಡಿ, ಇದು ಒಣಮೆಣಸಿನ್ಕಾಯಿ ಹಾಕ್ತಾ ಇರೋವಂಥ ಸಾಂಬಾರು ಪುಡಿನ ಹಾಕ್ತಾ ಇದ್ದೀನಿ. ನಾನು ಇದೇ ಉದ್ದೇಶದಿಂದ ಒಣಮೆಣಸಿನ್ಕಾಯಿ ಹಾಕ್ತಾ ಇರೋವಂಥ ಸಾಂಬಾರು ಪುಡಿನ ಮಾಡ್ಕೊಂಡಿರೋದು. ಯಾಕೆಂದರೆ ಬೇಕು ಅಂದರೆ ಇದಕ್ಕೆ ಖಾರದ ಪುಡಿ ಬೆರೆಸ್ಕೊಂಡ್ಬಿಟ್ರೆ ಸೇಮ್ ಪುಡಿ ಆಗುತ್ತೆ. ಈಗ ಇಂಥದಕ್ಕೆ ನಾವು ಹಸಿರು ಮೆಣಸಿನ್ಕಾಯಿ ಹಾಕಿ ಮಾಡ್ತಾ ಇರೋವಂಥ ಸಾಂಬಾರಿಗೆ ಅನುಕೂಲ ಆಗುತ್ತೆ ಅಂತ ನಾನು ಒಣ ಮೆಣಸಿನ್ಕಾಯಿ ಸೇರಿಸ್ತೇನೆ. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಇಟ್ಕೊಂಡಿರೋ ಅಂಥ ಸಾಂಬಾರು ಪುಡಿ ಇದು. ಇದನ್ನು ನಮ್ಮ ಚಾನಲಲ್ಲಿ 2 ಸಲ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೊಂಬರ್ಬೋದು. ಈಗ ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು 3 ವಿಷಲ್ ಮಾಡಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾನು ಬೇಳೆ ಹಾಕ್ತಾ ಹೋಗಿದ್ರು 3 ವಿಷಲ್ ಯಾಕೆ ಮಾಡಿಸ್ಕೊಳ್ತೀನಿ ಅಂದರೆ ತುಂಬ ಸಾಫ್ಟಾಗಿ ಬೆಂದಿರುತ್ತೆ, ನಮಗೆ ಮಸಿಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ನೋಡಿ, ಒಗ್ಗರಣೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕುಕ್ಕರು ತಣ್ಣಗಾಗಿದೆ, ಈಗ ತೆಗೆದು ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಈಗ ಬೆಂದಿರೋ ಅಂಥದ್ನೆಲ್ಲ ನಾನು ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇದನ್ನ ಫುಲ್ ನುಣ್ಣಗೂ ಏನು ರುಬ್ಬೋದು ಬೇಡ, ಒಂದೆರಡು ಸುತ್ತು ಮಿಕ್ಸಿ ಆಡಿಸ್ಕೊಂಡ್ರೆ ಸಾಕು. ನಾನಿವಾಗ ಇದನ್ನು ರುಬ್ಬಿ ರೆಡಿ ಮಾಡ್ಕೊಳ್ತೀನಿ. ಆ ನಂತರ ಒಗ್ಗರಣೆ ಹಾಕೋಣ. ನೋಡಿ, ರುಬ್ಬಿದಂಥದ್ದು ಈ ಹದದಲ್ಲಾಗಿದೆ. ಇಷ್ಟಾದರೆ ಸಾಕು. ಇದಕ್ಕೆ ನಾವು ಒಂದು ಸ್ವಲ್ಪ ನೀರು ಎಲ್ಲ ಹಾಕಿ ಒಂದು ಸ್ವಲ್ಪ ಹದ ಮಾಡಿಕೊಂಡು ಈಗ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ನೋಡಿ, ನಾನು ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಈಗ ಸಾಂಬಾರನ್ನ ಬಾಣಲಿನಲ್ಲೇ ಮಾಡ್ತಾ ಇದ್ದೀನಿ. ಈಗ ಸಾಸಿವೆ ಹಾಕಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದೇ ಸ್ವಲ್ಪ ಜೀರಿಗೆ ಕೂಡ ಹಾಕಿದ್ದೀನಿ. ಸೊಪ್ಪಿನ ಸಾರಿಗೆ ಜೀರಿಗೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಫುಲ್ ಚಟಪಟ ಅಂದಮೇಲೆ ನೋಡಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಅಷ್ಟನ್ನು ಒಟ್ಟಿಗೆ ಹಾಕ್ತಾ ಇದ್ದೀನಿ. ಸಣ್ಣ ಉರುಳೆ ಇಟ್ಟಿದ್ದೀನಿ. ಒಗ್ಗರಣೆ ಒಂದು ಸ್ವಲ್ಪ ಹದವಾಗಾದ್ಮೇಲೆ ನಾವು ರುಬ್ಬಿದಂಥದ್ದು ಸೊಪ್ಪು ಎಲ್ಲ ಹಾಕೋಣ.
ನೋಡಿ, ಈಗ ಒಗ್ಗರಣೆ ಹದವಾಗಿದೆ. ಈಗ ನಾನು ರುಬ್ಬಿದ್ದನ್ನು ಹಾಕ್ತೀನಿ. ರುಬ್ಬಿದ್ದು ಅಂದರೆ ನಾನು ಮಸಿತೀವಲ್ಲ ಅದೇ ಥರ ಬರೋ ಹಂಗೆ ಒಂದೆರಡು ಸತಿ ಈ ಥರ ಮಾಡ್ಕೊಂಡಿದ್ದೀನಿ, ಮಿಕ್ಸಿ ಆಡಿಸ್ಕೊಂಡಿದ್ದೀನಿ. ಅದಕ್ಕೆ ಈ ರೀತಿ ಆಗಿದೆ, ತುಂಬ ಚೆನ್ನಾಗಾಗಿದೆ ನೋಡಿ. ಈಗ ಒಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಹದ ಮಾಡ್ತಾ ಇದ್ದೀನಿ. ಜಾರ್ ತೊಳೆದಿದ್ದ ನೀರು ಒಂದು ಸ್ವಲ್ಪ ಹಾಕಿ ಹದ ಮಾಡಿದ್ದೀನಿ. ಈಗ ಸಖತ್ತಾಗಿದೆ. ಇವಾಗ ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಹಾಗೆ ಕೂಡ ಉಪಯೋಗಿಸ್ಬೋದು. ಉಳಿದ್ರೆ ನಮಗೆ ಚೆನ್ನಾಗಿರಲ್ಲ ಅಂತ ನಾನು ಇವಾಗ ಸಂಪೂರ್ಣ ಕುದಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ, ಸಾರಂತೂ ಸಖತ್ತು ಟೇಸ್ಟ್ಫುಲ್ ಆಗಿದೆ. ಒಂದು ಸ್ವಲ್ಪ ಉಪ್ಪು ಸಾಲದೆ ಹೋಗಿದೆ, ಉಪ್ಪನ್ನು ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೇಳೆ ಹಾಕದೆ ಹೋದ್ರೂ ಸಖತ್ತು ಟೇಸ್ಟ್ಫುಲ್ ಆಗಿದೆ. ಇದಕ್ಕೆ ಒಣ ಮೆಣಸಿನ್ಕಾಯಿ ಪುಡಿ ಹಾಕ್ತೀವಲ್ಲ, ಅದನ್ನು ಹಾಕಬಾರ್ದು. ಹಸಿರು ಮೆಣಸಿನ್ಕಾಯಿ ಹಾಕಿ ಈ ರೀತಿ ಪುಡಿ ಹಾಕಿದರೆ ಇದಕ್ಕೆ ತುಂಬ ಚೆನ್ನಾಗಾಗೋದು. ಹಸಿರು ಮೆಣಸಿನ್ಕಾಯಿ ಹಾಕ್ತಲೇ ಒಣ ಮೆಣಸಿನ್ಕಾಯಿ ಪುಡಿ ಹಾಕಿದರೆ ಅದು ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಚೇಂಜ್ ಆಗುತ್ತೆ. ಅದಕ್ಕಿಂತ ಈ ಟೇಸ್ಟು ತುಂಬ ಸೂಪರ್ ಆಗಿರುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡ್ಕೊಳ್ತೀನಿ. ನೋಡಿ, ಸಖತ್ತಾಗಿದೆ. ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕುದಿ ಬಂದಿದೆ. ಇಷ್ಟೇ ಬೇಕಾದರೂ ಇಟ್ಕೋಬೋದು, ಆದರೆ ನಾನು ಇದು ಒಂದೇ ಸಲಿಗೆ ಖಾಲಿ ಆಗೋದಿಲ್ಲ, ತುಂಬ ಟೇಸ್ಟ್ಫುಲ್ ಆಗಿದೆ. ಆದ್ದರಿಂದ ಹಾಗೆ ಇಟ್ಕೊಂಡ್ರೂ ಕೂಡ ಹಳಸ್ಬಾರ್ದು. ಈಗ ಸೆಕೆಗಾಲ ಅಂದರೆ ಸೆಕೆ ಸ್ಟಾರ್ಟ್ ಆಯ್ತಲ್ಲ, ಬಿಸಿಲಿಗೆ ಬೇಗ ಹಳಸೋಗುತ್ತೆ. ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಕುದಿಸಿಟ್ಕೊಳ್ತಾ ಇದ್ದೀನಿ. ಇದು ರೊಟ್ಟಿಗೆ ಚಪಾತಿಗೆ ಗಡ್ಸಪ್ಪಿದ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸಖತ್ತಾಗಿರುತ್ತೆ, ಅನ್ನಕ್ಕೂ ಸೂಪರ್ ಆಗಿರುತ್ತೆ, ಎಲ್ಲದಕ್ಕೂ ಹಾಕೊಂಡು ತಿನ್ಬೋದು. ನೋಡಿ, ಹದ ಕೂಡ ಎಷ್ಟು ಚೆನ್ನಾಗಿದೆ. ನೋಡಿ, ಇಷ್ಟು ಕುದ್ರೆ ಸಾಕು. ಈಗ ನೋಡಿ, ಸಖತ್ತಾಗಿ ಕುದೀತಾ ಇದೆ. ಇನ್ನು ಸಂಜೆವರೆಗೂ ನಾವು ಕುದಿಸ್ದೆ ಹೋದ್ರೂ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಂದ್ರೆ ಸೆಕೆಗಾಲದಲ್ಲಿ ಒಂದು 4-5 ಗಂಟೆ ಆದ ತಕ್ಷಣ ನೀವು ಸಾರನ್ನ ಕುದಿಸಿ ಇಟ್ಕೋಬೇಕು, ಇಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ, ಒಂಥರ ಹಳಸ್ದಂಗ ಆಗ್ಬಿಡುತ್ತೆ. ಈ ಸೆಕೆಗೆ ಬೇಗ ಬೆವರು ಹೊಡೆದ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದಕ್ಕಿಂತ 4-5 ಗಂಟೆ ಆದ ತಕ್ಷಣ ಕುದಿಸಿಟ್ಕೊಳ್ಳೋದು ಒಳ್ಳೇದು.
ಪಾಲಕ್ ಮಸ್ಸೊಪ್ಪು ಬೇಳೆ ಹಾಕ್ತೇನೂ ಮಾಡಿದರೆ ಎಷ್ಟು ಚೆನ್ನಾಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ. ನಮ್ಮ ಮುಂದಿನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಳು ಫ್ರೀಯಾಗಿ ನಿಮಗೆ ಬಂದು ತಲುಪುತ್ತವೆ. ನೀವೇ ಮೊದಲು ನೋಡಬಹುದು. ನಮ್ಮ ವಿಡಿಯೋಗಳಿಗೆ ಒಂದು ಲೈಕ್ಸ್ ಕೊಟ್ಟು ಆದಷ್ಟು ಜನರಿಗೆ ಶೇರ್ ಮಾಡಿ.